Hi, hello, ನಮಸ್ಕಾರ. ನಾನು RJ Rashmi from Super Hits 93.5 Red FM. So Mysuru ಅಂದಿದ ತಕ್ಷಣನೇ ನಮಗೆ ಸಾಕಷ್ಟು ವಿಚಾರ ನೆನಪಿಗೆ ಬರುತ್ತೆ. ಸೊ ಎಸ್, ರೈಟ್ ನಾವು ಈಗ ನಾನಿದ್ದೀನಿ ನಮ್ಮ ಮೈಸೂರಿನಲ್ಲಿ ತುಂಬಾನೇ ಪ್ರಖ್ಯಾತಿನ ಹೊಂದಿರುವಂತಹ ಮೈಸೂರು ಪ್ಯಾಲೇಸ್ನ ಮುಂದೆ ಕೋಟೆ ಆಂಜನೇಯ ಸ್ವಾಮಿ ಟೆಂಪಲ್ ಹತ್ರ. ಸೊ ಇಲ್ಲಿ ಬರೀ ದಸರಾ ಜಂಬೂ ಸವಾರಿ ನಡೆಯುವಂತ ಜಾಗ ಅಷ್ಟೇ ಅಲ್ಲ, ಕೋಟೆ ಆಂಜನೇಯ ಸ್ವಾಮಿ ಟೆಂಪಲ್ ಅಷ್ಟೇ ಅಲ್ಲ, ಎಸ್ಪೆಷಲಿ ಈ ಜಾಗ ಇದೆಯಲ್ಲ, ಇಲ್ಲಿ ನ್ಯೂಲಿ ಮ್ಯಾರಿಡ್ ಕಪಲ್ಸ್ ಹಾಗೇನೆ ಮದುವೆ ಆಗ್ತಾ ಇರೋ ಕಪಲ್ಸ್ ಸಿಕ್ಕಾಪಟ್ಟೆ ಫೋಟೋಶೂಟ್ನ ಮಾಡಿಸ್ಕೊಳ್ಳೋಕೆ ಬೆಳಗಿನ ಜಾವ 5 ಗಂಟೆಯಿಂದನೇ ಹಾಜರಿ ಆಗ್ಬಿಡ್ತಾರೆ. Because ಇಲ್ಲಿನ ಒಂದು ಬ್ಯೂಟಿ ಏನು ಗೊತ್ತಾ, ನೋಡಿ ಅಲ್ಲಿ ಮುದ್ದು ಮುದ್ದಾದಂತ ಪಾರಿವಾಳಗಳು ಇಲ್ಲಿ ಇರ್ತಾರೆ. ಸೊ ಒಂದು ಫೋಟೋಶೂಟ್ಗಂತೂ ಹೇಳ್ ಮಾಡಿಸಿದಂತಹ ಜಾಗ. ಸೊ ಈ ಜಾಗದಲ್ಲಿ ಇವತ್ತು ನಾನ್ ಕೇಳ್ತಾ ಇದ್ದೀನಿ, ಸ್ವತಂತ್ರ ದಿನಾಚರಣೆಯ ಪ್ರಯುಕ್ತ ಸ್ವತಂತ್ರತೆ ಅನ್ನೋ ವಿಚಾರ ಬಂತು ಅಂದಾಗ ಹುಡುಗರ್ಗಾಗಿರ್ಲಿ ಹುಡುಗಿರ್ಗಾಗಿರ್ಲಿ ಯಾವ ವಿಚಾರ ಇನ್ನೂ ಕೊರತೆ ಇದೆ ಫ್ರೀಡಮ್ ಅನ್ನೋ ವಿಚಾರದಲ್ಲಿ? ಸೊ ಇದ್ರ ಬಗ್ಗೆ ಒಂದಷ್ಟು ಕ್ವೆಶನ್ಸ್ ನ ಕೇಳ್ತಾ ಇದ್ದೀನಿ, ಬನ್ನಿ ಹಾಗಾದ್ರೆ ಹೋಗೋಣ. ರೈಟ್ ನಾವು ಈಗ ಪ್ಯಾಲೇಸ್ ಮುಂದೆ ಇದ್ದೀನಿ ಅಂತ ಆಲ್ರೆಡಿ ಹೇಳ್ದೆ. ಸ್ವತಂತ್ರ ದಿನಾಚರಣೆ ದಿನ ಕೇಳ್ಬೇಕಾಗಿರೋದು ನಮ್ಮ ಗಂಡ್ ಮಕ್ಳು ಎಲ್ರು ಹೇಗಿದ್ದೀರಾ? ಇಷ್ಟೇನಾ ಎನರ್ಜಿ? ಈಗ ಏನ್ ಗೊತ್ತಾ ನನ್ನ ಪ್ರಶ್ನೆ, ಫ್ರೀಡಮ್ ಅನ್ನೋದು ಬಂತು ಅಂದಾಗ ಎರಡು ವಿಚಾರ ಕೇಳ್ತೀನಿ. ಮೊದಲನೇದಾಗಿ, ನಮ್ಮ ಗಂಡ್ ಮಕ್ಳಿಗೆ ಇನ್ನು ಯಾವ್ಯಾವ ವಿಷಯದಲ್ಲಿ ಫ್ರೀಡಮ್ ಬೇಕು?
ಹೆಣ್ಮಕ್ಳ ವಿಚಾರದಲ್ಲಿ ತಾರತಮ್ಯ.
ಯಾವ ತರ ತಾರತಮ್ಯ? ಏನ್ ತಾರತಮ್ಯ ಅದು?
ಸ್ವಾತಂತ್ರ್ಯ ಕೊಟ್ರು ಅಂದ್ಬಿಟ್ಟು ಅವ್ರಿಗೆ ಆಧಾರ್ ಕಾರ್ಡ್ ಫ್ರೀ, ಅಲ್ಲೋದ್ರು ಫ್ರೀ, ಬಾತ್ರೂಮ್ ಕ್ಯೂ ಅಲ್ಲಿ ಫ್ರೀ, ಅಂಗಡಿಲಿ ಫ್ರೀ, ಎಲ್ಲಾ ಕಡೆ ಫಸ್ಟ್ ಪ್ರಿಫರೆನ್ಸು, 1000 ರೂಪಾಯಿ ಫ್ರೀ.
ಇದು ಆಕ್ಚುಲಿ ಚೆನ್ನಾಗಿರೋದು.
ಓಕೆ, ಸೊ ತಾರತಮ್ಯದಲ್ಲಿ ಫ್ರೀಡಮ್ ಬೇಕು. ಸೊ ನಿಮಗೆ Same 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 copy paste ಮಾಡಿದ್ರೆ ಚೆನ್ನಾಗಿರಲ್ಲ.
same.
ಆಮೇಲೆ ನಿಮ್ಗೆ ಹೇಳಿ, ಹುಡುಗ ಯಾವ ವಿಚಾರದಲ್ಲಿ ಇರ್ಬೇಕು?
ಇಲ್ಲ, ಏನಿಲ್ಲ.
ಇಷ್ಟೊಂದು ನೊಂದು ಹೃದಯಗಳಿದ್ದೀರಾ ಇಲ್ಲಿ ಎಲ್ಲಾರು.
ನಮ್ಗೆ ಹುಡುಗರ್ಗೆ ಫ್ರೀಡಮ್ ಬೇಕು.
ಹುಡುಗರಿಗೆ ಫ್ರೀಡಮ್ ಬೇಕು,
ಎಲ್ಲದಕ್ಕೂ ಹುಡುಗಿರ್ಗೆ ಆದ್ಯತೆ ಕೊಡ್ತಾರೆ. ಅವ್ರ ಹುಡುಗಿರ್ ತಪ್ಪು ಮಾಡಿದ್ರೆ ಒಪ್ಕೊಳ್ಳಲ್ಲ, ಹುಡುಗರು ತಪ್ಪಿಲ್ಲ ಅಂದ್ರೂ ತಪ್ಪು. ಅದಕ್ಕೆ ನಮ್ಮ ಹುಡುಗರಿಗೆ ಆದ್ಯತೆ ಕೊಡ್ಬೇಕು.
ಫಸ್ಟ್ ಹುಡುಗರಿಗೆ ಆದ್ಯತೆ ಕೊಡ್ಬೇಕು.
ಮಿಡ್ ನೈಟ್ ಅಲ್ಲಿ ಗಾಂಧೀಜಿ ಹೇಳಿದ್ರು ಮಿಡ್ ನೈಟ್ ಅಲ್ಲಿ ನಮ್ಮ ಹೆಣ್ಮಕ್ಳು ಓಡಾಡ್ಬೇಕು ಅಂತ. ಚಡ್ಡಿ ಹಾಕೊಂಡು ಮಿಡ್ಡಿ ಹಾಕೊಂಡು ಓಡಾಡಿದ್ರೆ
ಏಯ್, ಈಗ ಅವೆಲ್ಲ ಬೇಡ. ಏ ಮ್ಯೂಟ್ ಮಾಡೋ ಮನುಷ್ಯ. ಈಗ ಉಲ್ಟಾ ಕೇಳೋಣ. ಓಕೆ, ನಿಮ್ ಪ್ರಕಾರ ಇನ್ನು ನಮ್ಮ ಹೆಣ್ಮಕ್ಳಿಗೆ ಯಾವ್ಯಾವ ವಿಷಯದಲ್ಲಿ ಸ್ವಾತಂತ್ರ್ಯ ಸಿಕ್ಕಿಲ್ಲ?
ಇಷ್ಟಪಟ್ಟವ್ರ ಜೊತೆ ಬದುಕಕ್ ಸ್ವಾತಂತ್ರ್ಯ ಬೇಕು ಫಸ್ಟ್.
ಲವ್ ಮಾಡಿದವ್ರನ್ನ ಅವ್ರ ಜೊತೆ ಬದುಕೋದಿಕ್ಕೆ ಸ್ವಾತಂತ್ರ್ಯ ಸಿಗುತ್ತೆ.
ಓಕೆ, ಬನ್ನಿ. ನಿಮ್ ಪ್ರಕಾರ ಹೆಣ್ಮಕ್ಳು
ನಮಗ್ ಹುಡುಗಿರೇ ಆಗಲ್ಲ.
ಇಲ್ಲೊಂದ್ ಗ್ಯಾಂಗ್ ಇದೆ, ಮಾತಾಡ್ಸೋಣ. ವೆರಿ ಸಿಂಪಲ್, ಮಾತಾಡಕ್ಕೆ ಏನಕ್ಕೆ ಭಯ? ಓಡ್ತಾ ಇದಾರೆ.
ಎಲ್ಲಾದ್ರಲ್ಲೂ ಸಿಕ್ಕಿಲ್ಲ,
ಯಾವ್ದ್ರಲ್ಲೂ ಫ್ರೀಡಮ್ ಇಲ್ವಾ? ಯಾಕೆ?
ಗೊತ್ತಿಲ್ಲ, ಸಿಕ್ಕಿಲ್ಲ, ಅದಕ್ಕೆ ಹೇಳ್ದೆ.
ಯಾವ್ದ್ರಲ್ಲೂ ಇಲ್ಲ ನಮ್ಗೆ.
ಯಾಕೋ ಇಷ್ಟು ನನ್ಗೆ ಯಾಕೋ ಏನ್ ಅನಿಸ್ತಾ ಇದೆ ಗೊತ್ತಾ, ಇಡೀ ಇಲ್ಲಿರೋ ಬ್ಯಾಚ್ ಎಲ್ಲ ತುಂಬಾ ನೊಂದು ಹೃದಯಗಳು ಅನಿಸ್ತಾ ಇದೆ.
ಮ್ಯಾಮ್, ಇಲ್ಲಿರೋರು ಎಲ್ಲರೂ ಲವ್ ಫೇಲ್ಯೂರ್ ಬಯಸ ಇರೋದು, ಅದಕ್ಕೆ ಇದೆಲ್ಲ ನೊಂದ ಜೀವಗಳು.
ನಾವು ಲವ್ವೇ ಮಾಡಿಲ್ಲ ಅಂತ ಹೇಳಲ್ಲ.
ಚಾನ್ಸೇ ಇಲ್ಲ, ನೋ ವೇ.
ಲವ್ ಸಕ್ಸಸ್ ಆಗಿದ್ಯಾ? ಬಾ ಚಿನ್ನ ಇಲ್ಲಿ. ಏನ್ ಚಿನ್ನ ನಿಮ್ ಹುಡುಗಿ ಹೆಸರು?
ನಿಮ್ಗೆ ಯಾಕೆ ಬೇಕದು?
ಹೆಂಗ್ ಲವ್ ಹೆಂಗ್ ಶುರು ಆಯ್ತು?
ನಾವು ಹೇಳಕ್ಕಾಗಲ್ಲ. ಅವಳು ನೋಡಿದಷ್ಟಿಗೆ ನಂದಿಲ್ಲ.
ಅವಳ ಹೆಸರು
ಅವಳು ನೋಡಿದಷ್ಟಿಗೆ ನಂದಿಲ್ಲ ಹೊಟ್ಟೋಯ್ತು.
ಅವಳು ನೋಡಿದ ತಕ್ಷಣ ದಿಲ್ ಹೊರಟೋಯ್ತಾ? ಹೆಂಗೆ ಅದು?
ಅವಳ ಕಣ್ಣಲ್ಲಿ ಏನೋ ಮ್ಯಾಜಿಕ್ ಇದೆ.
ಅವಳ ಕಣ್ಣಲ್ಲಿ ಮ್ಯಾಜಿಕ್ ಇದೆಯಾ? ಓಕೆ, ಅವಳಿಗೋಸ್ಕರ ಒಂದು ಹಾಡು ಹಾಡು ನೋಡೋಣ.
ಹಾಡ್ಗು ನಮ್ಗೂ
ಗಂಡ್ಮಕ್ಳ ರೆಡಿನಾ?
ಹೇಳಬಾರದು, ನಾವು ಹೇಳಬಾರದು.
ಬೇಡ. ಏ, ಚೆನ್ನಾಗಿರೋದು.
ಬೇಗ.
ಏನ್ ಹೇಳಲ್ಲ, ನನಗ್ ಸಾಂಗ್ ಬರಲ್ಲ.
ನಿಮ್ ಹುಡುಗಿಗೆ ನೀನ್ ಯಾವ ಹಾಡ್ ಆಡ್ಬೇಕು ಅನ್ನೋದು ನಿನಗ್ ಗೊತ್ತಿರ್ಬೇಕು, ಅವರೆಲ್ಲ ಯಾಕೆ ಆಡ್ಬೇಕು?
ಹಾಡು ಹೇಳಿ ಇಂಪ್ರೆಸ್ ಮಾಡೇ ಇಲ್ಲ ಒಂದಿನ.
ಓ ಹೃದಯ ಆಡಲ್ಲ.
ಏ ಬೇಗ.
ಬರಲ್ಲ ನನ್ಗೆ.
ಯಾವ್ದಾದ್ರು.
ಏ, ಬೇಗ ಹೇಳ್ರಿ ಯಾವ್ದಾದ್ರು ಹೇಳಿ.
ಆಯ್ತು, ನೀವೆಲ್ಲರೂ ಸೇರಿ ಒಂದ್ ಒಳ್ಳೆ ಸೂಪರ್ ಆಗಿರೋ ಹಾಡಾಡಿ. ಏ ಬೇಡ, ನಮ್ಮೆಲ್ರಿಗೂ ತುಂಬಾ ಫೇವ್ರೇಟ್ ಯಾರು? Appu sir.
Appu sir.
Okay, so ಈಗ ಅಪ್ಪು ಸರ್ ಸಾಂಗ್ ನ ನಮ್ಮ ಯುವ ಜನತೆಗೋಸ್ಕರ ಹಾಡಾಡೋಣ. ನಿಮ್ಗೆ ಗೊತ್ತಿದೆ ಯಾವ ಹಾಡು ಅಂತ, ಆ? ಅಲ್ವಾ? ಬನ್ನಿ, ಯಾರು ಆಡ್ತೀರಾ ಜೊತೆಲಿ? ಬೊಂಬೆ ಹೇಳುತ್ತೈತೆ.
ಮತ್ತೆ ಹೇಳುತ್ತೈತೆ ನೀನೇ ರಾಜಕುಮಾರ, ಹೊಸ ಬೆಳಕೊಂದು ಹೊಸಲಿಗೆ ಬಂದು.
ಈಗ ಎಲ್ರು ಸೇರಿ ನಾನ್ ಹೇಳ್ತೀನಿ redfm ಕೇಳಿ ಅಂತ, ನೀವೆಲ್ಲ ಹೇಳ್ಬೇಕು ಮಸ್ತ್ ಮಜಾ ಮಾಡಿ ಅಂತ. ಓಕೆನಾ? Ready, 3 2 1 start. Red FM ಕೇಳಿ
ಮಸ್ತ್ ಮಜಾ ಮಾಡಿ.
ಮಸ್ತ್ ಮಜಾ ಮಾಡಿ.